Hi friends.
Kudroli ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಫುಲ್ ರಶ್ ಉಂಟು ಇಲ್ಲಿ. ರೋಡೆಲ್ಲ ಫುಲ್ ಬ್ಲಾಕ್. ಅಲ್ಲಿ ಫ್ರಂಟ್ ಸೈಡಿಂದ ಹೋಗ್ಲಿಕ್ಕೆ ಆಗುದಿಲ್ಲ. ಇಲ್ಲಿ ಬ್ಯಾಕ್ ಸೈಡಲ್ಲಿ ಇನ್ನೊಂದು ದಾರಿ ಉಂಟಲ್ಲ, ಅಲ್ಲಿಂದ ಹೋಗ್ತಾ ಇದ್ದೇವೆ.
ಹೌದು, ಸೊ ಈಗ ಹೋಗ್ತಾ ಇದ್ದೇವೆ ಅಲ್ಲಿ.
ಇವತ್ತು ಫೋರ್ತ್ ಡೇ, ಇವತ್ತೇ ಇಷ್ಟು ಫುಲ್ ರಶ್ ಉಂಟು. ನಾಡ್ದು ಹೇಳಲಿಕ್ಕಿಲ್ಲ, ಅಷ್ಟು ರಶ್ ಇರ್ಬೋದು. ರೋಡಲ್ಲಿ ಸಹ ಹಾಗೆ ಫುಲ್ಲು ಬ್ಲಾಕ್. ಈಗ ಹೋಗ್ತಾ ಇದ್ದೇವೆ ದೇವಸ್ಥಾನಕ್ಕೆ, ಮತ್ತೆ ಸಿಗುವ.
ಹೌದು, ಈಗ ಹೋಗ್ತಾ ಇದ್ದೇವೆ. ಸೊ ನಾವಿಲ್ಲಿ ಕುದ್ರೋಳಿಗೆ ಬಂದ್ವಿ. ರಶ್ ಉಂಟು ಇಲ್ಲಿ ನೋಡಿ, ರಶ್ ಉಂಟು. ಬನ್ನಿ, ಒಳಗೆ ಹೋಗಿ ಬರುವ. ದೇವಸ್ಥಾನದ ಒಳಗಡೆ ತುಂಬ ರಶ್ ಇತ್ತು. ಸೊ ನಮಗೆ ಅಷ್ಟು ವೀಡಿಯೋಸ್ ಎಲ್ಲ ತಗೊಳ್ಳಿಕ್ಕೆ ಆಗಲಿಲ್ಲ. ಸೊ ನೋಡಿ. ಎಷ್ಟು ರಶ್ ಉಂಟು ನೋಡಿ ಅಂತೆ. ಸೊ ಇವತ್ತು ನಮಗೆ ಊಟಕ್ಕೆ ನನಗೆ ರ್ಯಾಡಿಶ್, ವೈಟ್ ರ್ಯಾಡಿಶ್, ಮೂಲಂಗಿ ಕಟ್ ಮಾಡಲಿಕ್ಕುಂಟು. ಸೊ ಇವತ್ತು ಮೂಲಂಗಿದು ಪಲ್ಯ ಅಲ್ಲ, ಮೂಲಂಗಿದು ಪಲ್ಯ, ಕ್ಯಾಬೇಜ್ ದೋಸೆ, ಮತ್ತೆ ದಾಳಿ ತೊಯೆ, ಮತ್ತೆ ಯಾವುದು ರೈಸ್, ಪಿಕ್ಕಲ್ ಆ ಟೈಪ್. ಸೊ ಹಾಗೆ ಈಗ ರ್ಯಾಡಿಶನ್ನು ಕಟ್ ಮಾಡುವ. ಇದರಲ್ಲಿ ನಾಲ್ಕು ರ್ಯಾಡಿಶ್ ಉಂಟು, ಇದನ್ನು ಕಟ್ ಮಾಡುವ. ಅಮ್ಮ ಅಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದಾರೆ. ಸಂಡೇಸ್ ಅಲ್ಲ, ಸೊ ಹಾಗೆ ಕ್ಲೀನ್ ಮಾಡ್ತಾ ಇದ್ದಾರೆ. ಡೈಲಿ ಕ್ಲೀನಿಂಗ್ ಉಂಟು ಅವತ್ತು ಸಂಡೇಸಲ್ಲಿ. ಸೊ ಹಾಗೆ ಅವರು ಹೇಳಿದ್ರು, ಇದು ಮೂಲಂಗಿ ಒಂದು ಕಟ್ ಮಾಡಿ ಕೊಡು ಅಂತ. ಫ್ರೆಂಡ್ಸ್, ನಾನೀಗ ಮೂಲಂಗಿ ಕಟ್ ಮಾಡಲಿಕ್ಕೆ ಕುತ್ಕೊಂಡಿದ್ದೇನೆ ನೋಡಿ. ಮೂಲಂಗಿ ಇಲ್ಲಿ ಉಂಟು. ಇದು ಎಂತ ಹೇಳ್ತಾರೆ, ಬೋರ್ಡ್ ಕಟ್ ಮಾಡುದು. ಸೊ ಇದರಲ್ಲಿ ಈಗ ಕಟ್ ಮಾಡಬೇಕು. ನಮಗೆ ವಿಟಿ ಟೆಂಪಲಿಗೆ ಹೋಗ್ಲಿಕ್ಕುಂಟು. ವಿಟಿ ಟೆಂಪಲ್ ಇದು ಶಾರದೆ ಇವತ್ತು ತರುದು ಅಲ್ಲ? ವಿಟಿ ಮತ್ತೆ
ಇವತ್ತು ತರುವುದು, ನಾಳೆ ಬೆಳಿಗ್ಗೆ ಪ್ರತಿಷ್ಠೆ ಮಾಡ್ತಾರೆ.
ವಿಟಿ ಮತ್ತೆ ಯಾವುದು? ವಿಟಿ ಮತ್ತೆ ಯಾವುದು?
ಗೋಕರ್ಣ ಮಠದ್ದು.
ಗೋಕರ್ಣ ಮಠದ್ದು ಶಾರದೆ ಇವತ್ತು. ಸೊ ಅದಕ್ಕೆ ನಮಗೆ ಹೋಗ್ಲಿಕ್ಕುಂಟು ರಾತ್ರಿ, ಈಗಲ್ಲ, ರಾತ್ರಿಗೆ.
ಸೊ ಬನ್ನಿ, ಈ ನಾಲ್ಕು ನಾಲ್ಕು ಏ.
ಅದು ಯಾವುದು ನಿಂದು? ನಾನು ಎಂತದ ನಿಂದು?
ನಾಲ್ಕು ಮೂಲಂಗಿಯನ್ನು ಕಟ್ ಮಾಡುವ. ಎಂತ?
ಮಂಡೇ ರಜೆ ಉಂಟಾ ನಿಂಗೆ?
ಗೊತ್ತಿಲ್ಲ.
ಹಾ. ಎಂತ ಗೊತ್ತಿಲ್ಲ, ಮತ್ತೆಂತ ಮಾಡೋದು? ನಿನ್ನೆ ಹೇಗೆ ಆಯ್ತು ನಮ್ಮ ಮಹಾಮಾಯಿ ದೇವಸ್ಥಾನದಲ್ಲಿ? ಮಳೆ ಇತ್ತ?
ಹೋಯ್ತು, ಹೌದು, ಮಳೆ ಇತ್ತು.
ಊಟ ಹೇಗೆ ಆಯ್ತು ದೇವಸ್ಥಾನ ನಿನ್ನೆ?
ಕಟ್ಟು ಚಿಕ್ಕ ಚಿಕ್ಕದು ಈ ತರದ್ ಮಾಡಿದ್ರೆ ಆಯ್ತಲ್ಲ?
ಸಾಕು, ಅದಕ್ಕಿಂತ ಸ್ವಲ್ಪ ದೊಡ್ಡದು ಮಾಡು.
ಹೌದಾ?
ಚೂರು ದೊಡ್ಡದು ಮಾಡು.
ಎಷ್ಟು ಸಾಕಾ?
ಹಾ, ಸಾಕು ಸಾಕು.
ಸೊ ಮಳೆ ಅಂದ್ರೆ ಮಳೆ ನಿನ್ನೆ.
ಮತ್ತೆ ಬಫೆ ಸಿಸ್ಟಮ್.
ಹೌದು, ಬಫೆ ಸಿಸ್ಟಮ್ ಇತ್ತು. ಮಳೆ ಅಂದ್ರೆ ಮಳೆ ಹೇಳ್ಬೋದು ಹಾಗೆ.
ಊಟ ಹೇಗಿತ್ತು? ಊಟ ಒಳ್ಳೇದಿತ್ತು?
ಹಾ, ಊಟ ತುಂಬಾ ಒಳ್ಳೇದಿತ್ತು.
ದೇವರ ಪ್ರಸಾದ.
ಹೌದು, ಒಳ್ಳೇದಿತ್ತು. ಸಾರಂದ್ರೆ ಇಷ್ಟ. ದೇವಸ್ಥಾನದ್ದು ಹಾಗೆ. ಈ ತರ ಕಟ್ ಮಾಡಬೇಕು ಸ್ಲೈಸ್ ಅಲ್ಲಿ.
ಇಲ್ಲಿ ಒಂದು ಪಾತ್ರೆ ಕೊಡ್ತೇನೆ. ಇದ್ರಲ್ಲಿ ಹಾಕು, ಇದ್ರಲ್ಲಿ ಹಾಕು.
ಈ ತರ ಕಟ್ ಮಾಡಬೇಕು.
ತುಂಬಾ ದೊಡ್ಡದು ಮಾಡಬೇಡ. ಇಲ್ಲಿ ಇಷ್ಟು ದೊಡ್ಡ ಬೇಡ, ಇದ್ರದ್ದು ಅರ್ಧ. ಇಷ್ಟು ದೊಡ್ಡ ಬೇಡ.
ಅಲ್ಲಿ ಇಡಿ.
ನೋಡಿ, ಇಷ್ಟು ದೊಡ್ಡದು ಸೈಜ್ ಸಾಕು, ಇಷ್ಟು ಸಾಕು.
ಅಲ್ಲಿ ಇಡೀರಿ, ನಾನು ಮಾಡ್ತೇನೆ.
ಗಡಿ ಬಿಡಿ ಇಲ್ಲ, ಮೆಲ್ಲ ಮಾಡು.
ಮೂಲಂಗಿ ಸಹ ನಂಗೆ ಇಷ್ಟ ಆಯ್ತಾ. ಮೂಲಂಗಿದು ಪಲ್ಯ ಎಲ್ಲ ಮಾಡ್ತಾರಲ್ಲ.
ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಮಾಡ್ಬೇಕು.
ಹೌದು. ಎಂತ ಮಾಡ್ತಾರಂತ ಗೊತ್ತಿಲ್ಲ. ಅದೇ ಇಷ್ಟ, ಪಲ್ಯ ಇಷ್ಟ ಅಷ್ಟೆ. ಎಂತಾದ್ರೂ ಮಾಡಿ ಒಂದು.
ಎಂತಾದ್ರೂ ಒಂದು ಮಾಡ್ಲಿಕ್ಕೆ ಆಗುದಿಲ್ಲ, ಆ ಕ್ರಮದಲ್ಲಿ ಮಾಡ್ಬೇಕು, ತಿನ್ಬೇಕಲ್ಲ.
ಹೌದು, ಅದೇ ಎಂತಾದ್ರೂ ನಿಮ್ಗೆ ಎಂತ ಒಗ್ಗರಣೆ ಎಂತ ಹೇಳ್ತಾರೆ ಅದೆಲ್ಲ ಮಾಡಿ. ಎಂತ ಅಂತ ನಂಗೆ ಗೊತ್ತಿಲ್ಲ ಅಲ್ಲ.
ಮಸಾಲೆ ದೋಸೆ ಹೇಗಿತ್ತು ಇವತ್ತು ಬೆಳಿಗ್ಗೆ?
ಹಾ, ಮಸಾಲೆ ದೋಸೆ ಒಳ್ಳೇದಿತ್ತು.
Sunday special.
ಹೌದು, ಸಂಡೇ ಸ್ಪೆಷಲ್ ಮಸಾಲೆ. ಅದು ಸಂಡೇ ಸಂಡೇ ಮಸಾಲೆ ದೋಸೆ ಮಾಡಿದ್ರೆ ಆಯ್ತು. ಮತ್ತೆ ಅದು ಎಂತ ಒಂದ್ಸತಿ ಮಾಡ್ತಾರೆ, ಅಪ್ಪ ಹೇಳ್ಬೇಕು ಒಂದೆರಡು ಸತಿ ಮತ್ತೆ ಮಾಡುದು.
ಯಬ್ಬಾ, ಸಂಡೇ ಸಂಡೇ ಏನಾದ್ರೂ ಸ್ಪೆಷಲ್ ಮಾಡ್ಲಿಲ್ಲ ಅಂದ್ರೆ ಬೈತಾರೆ.
ಹೌದು, ಅವರಿಗೆ ಆಗುದಿಲ್ಲ. ಡೈಲಿ ಚಪಾತಿ ಚಪಾತಿ ಆಗುದೇ ಇಲ್ಲ ಬಿಡಿ. ನಂಗೆ ಸಹ ಆಗುದಿಲ್ಲ ಅದು ಚಪಾತಿ.
ಚಪಾತಿ ಅಂದ್ರೆ ಸಹ ಆಗುದಿಲ್ಲ ನಮ್ಗೆ. ಅದು ಒಳ್ಳೇದು, ಎಲ್ಲರೂ ಹೇಳ್ತಾ ಇಲ್ಲ.
ಮತ್ತೆ ಇದು ಯಾವಾಗ್ಲೂ ವೈಟ್ ರೈಸ್ ಮತ್ತೆ ಸಾರು ಮಾಡ್ಲಿಕ್ಕೆ ಆಗ್ತದ? ಒಂದೇ ಮಾಡ್ಲಿಕ್ಕೆ ಆಗ್ತದ? ಚೇಂಜಸ್ ಬೇಕಲ್ಲ.
ಒಂದೊಂದು ದಿನ ಸಹ ಮಾಡಿ.
ಏ, ಅದರದ್ದು ಬೇರೆ ತರ ಉಂಟಲ್ಲ, ಅದೆಲ್ಲ ತೆಗಿ ಆಯ್ತಾ? ಇದು ಸ್ವಲ್ಪ ತೆಗಿ ನೋಡು. ಇದು ಬೇರೆ ತರ ಎಲ್ಲ ಉಂಟಲ್ಲ, ಇದೆಲ್ಲ ತೆಗಿ. ಇದು ಸ್ವಲ್ಪ ಇದು ಉಂಟಲ್ಲ, ಒಟ್ಟಾರೆ ಕಟ್ ಮಾಡಿ ಹಾಕ್ಬೇಡ.
ನೋಡಿ, ಈ ತರ ಕಟ್ ಮಾಡ್ಬೇಕಂತ.
ನೋಡಿ, ಹೀಗೆ ಸ್ವಲ್ಪ ಒಂದು ಲೇಯರ್.
ಇಷ್ಟು ಸಾಕಲ್ಲ ಬೇಕು?
ಸಾಕು ನೋಡಿ.
ತಿನ್ಲಿಕ್ಕೆ.
ಹೀಗೆ ಒಂದು ಲೇಯರ್ ತೆಗಿ ಆಯ್ತಾ ಇದರಲ್ಲಿ.
ಪಲ್ಯ ಮಾಡಿ. ಏನ್ ನಿಲ್ಲಿದ ಇದು ಕಟ್ ಮಾಡಿ ಎಲ್ಲ ಆಯ್ತು ಮೂಲಂಗಿ. ಮತ್ತೆ ಹೀಗೆ ಸ್ವಲ್ಪ ನೀರು ಕುಡ್ದು ಎಂತ ಮಾಡುದ ನೀವು?
ಕ್ಯಾಬೇಜ್ ಕಟ್ ಮಾಡುದು.
ಕ್ಯಾಬೇಜ್ ಕಟ್ ಮಾಡಿ.
ಶಿವನಿಗೆ ಕ್ಯಾಬೇಜ್ ದೋಸೆ ಬೇಡ ಅಂತೆ, ಅವಳಿಗೆ ಅಂಬಡೆ ಮಾಡ್ಬೇಕಂತೆ. ಈಗ ಕ್ಯಾಬೇಜ್ ಅಂಬಡೆ ಮಾಡ್ಬೇಕು. ಬಂದಿದ್ದೇವೆ.
ಹೌದು, ಇವತ್ತು ವೆಂಕಟರಮಣ ಟೆಂಪಲ್.
ಆಚಾರ್ಯ ಮಠದ್ದು ಶಾರದೆ ಇವತ್ತು ತರ್ಲಿಕ್ಕೆ, ನಾಳೆ ಬೆಳಿಗ್ಗೆ ಪ್ರತಿಷ್ಠೆ ಮಾಡ್ತಾರೆ ಮೂಲ ನಕ್ಷತ್ರದಲ್ಲಿ.
ಸೊ ಇವತ್ತು ನಾವಿಲ್ಲಿ ಬಂದಿದ್ದೇವೆ.
ಈಗ ಇಲ್ಲಿ ಬಂದಿದ್ದೇವೆ ನಾವು ದೇವಸ್ಥಾನಕ್ಕೆ. ಈಗ ರಾಜಾಂಗಣದಲ್ಲಿದ್ದೇವೆ.
ಬನ್ನಿ ನೋಡುವ.
ಬನ್ನಿ ಈಗ. ಈಗ ಸ್ವಲ್ಪ ಸಮಯದ ನಂತರ ಶಾರದೆಗೆ ಇಲ್ಲಿಂದ ಕರ್ಕೊಂಡು ಹೋಗ್ತಾರೆ ಪ್ರೊಸೆಷನ್ ಅಲ್ಲಿ. ನಂತರ ಆ ವಿಡಿಯೋ.
ಹೌದು, ಬನ್ನಿ ನೋಡುವ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.